ಓಂ ಶ್ರೀ ಗುರುವೇ ನಮಃ. ಸದ್ಗುರು ಶ್ರೀ ಸಿದ್ಧಾರೂಢ ಮಹಾಸ್ವಾಮಿಗಳವರ ಪಾದಗಳಲ್ಲಿ ನಮಸ್ಕರಿಸುತ್ತಾ ಇಪ್ಪತ್ತೊಂದನೇ ಅಧ್ಯಾಯವನ್ನು ಪ್ರಾರಂಭಿಸುತ್ತಿದ್ದೇನೆ. ಕುಂದಾಪುರದ ಒಬ್ಬರು ಬ್ರಾಹ್ಮಣರಿದ್ದರು. ಕುಂದಾಪುರದ ಬ್ರಾಹ್ಮಣರಾದಂಥ ಶ್ರೀಧರ ಎಂಬುವರಿಗೆ ಧರ್ಮಪತ್ನಿಯವರು ಲಕ್ಷ್ಮೀಬಾಯಿಯಾಗಿದ್ದರು. ಲಕ್ಷ್ಮೀಬಾಯಿಯು hubballi ಅವಳ ತವರ ಮನೆಯಾಗಿತ್ತು. ಹುಬ್ಬಳ್ಳಿಯ ಲಕ್ಷ್ಮೀಬಾಯಿಯು ಶ್ರೀ ಸದ್ಗುರುಗಳಲ್ಲಿ ಸದಾ ನಂಬಿಕೆ ಇದ್ದು ಸಿದ್ಧಾರೂಢ ಮಠಕ್ಕೆ ನಡೆದುಕೊಳ್ಳುತ್ತಿದ್ದಳು. ಅಂತೂ hubballi ಮತ್ತು ಸದ್ಗುರು ಸಿದ್ಧಾರೂಢರ ಮಠವನ್ನು ಅಗಲಿ, ತಂದೆ ತಾಯಿಯನ್ನು ಅಗಲಿ, ಗಂಡನ ಮನೆಗೆ ದೂರದ ಊರಿಗೆ ಹೋಗಬೇಕಾಯಿತು. ಅಂಥ ಒಂದು ದೂರದ ಊರಿಗೆ ಹೋಗುವ ಕಾಲ ಬಂದಾಗ ಶ್ರೀ ಸದ್ಗುರುವಿಗೆ ಅತೀವ ಭಕ್ತಿಯಿಂದ ತನ್ನ ಮೇಲೆ ಕೃಪೆ ಇರಲಿ ಎಂದು ಸಂಕಲ್ಪ ಮಾಡಿಕೊಂಡು ಪ್ರಾರ್ಥಿಸಿಕೊಂಡಳು. ಹಾಗೆ ಮದುವೆಯಾದ ನಂತರ ಗಂಡನ ಮನೆಗೆ ತೆರಳಿಬಿಟ್ಟಳು. ಗಂಡನ ಮನೆಯಲ್ಲಿ ಎಲ್ಲರನ್ನೂ ಕೂಡಿಸಿ ಎಲ್ಲರಿಗೂ ವಿಶ್ವಾಸ ಬರುವಂತೆ ಮತ್ತು ಸಿದ್ಧಾರೂಢ ಸ್ವಾಮಿಗಳ ಬಗ್ಗೆ ತಿಳಿಸಿದಳು. ಶಿವರಾತ್ರಿಯಲ್ಲಿ ಜಾತ್ರೆಯನ್ನು ಆಗುತ್ತದೆ, ಅಲ್ಲಿಗೆ ನಾನು ಹೋಗಲೇಬೇಕು ಎಂದು ಬೇಡಿಕೊಂಡಳು. ಹೇಳಿದಳು. ಸಿದ್ಧಾರೂಢರ ಮಹಾತ್ಮರ ಪವಾಡಗಳ ಬಗ್ಗೆ ತಿಳಿಸಿದರು. ಶಿವರಾತ್ರಿಯಂದು ಹೋಗಿ ಬರಬೇಕು ಎಂದು ಅಂದುಕೊಂಡಂತೆ ಅಪ್ಪಗಳವರಿಗೆ ಬೇಡಿಕೊಂಡಳು. ಮನೆಯವರೆಲ್ಲ ಇದ್ದಕ್ಕಿದ್ದಂತೆ ಒಪ್ಪಿಕೊಂಡು ಅವಳನ್ನು ಗಂಡ ಹೆಂಡತಿಯ ಕೂಡ ಜತೆಗೂಡಿ ಶಿವರಾತ್ರಿ ಉತ್ಸವಕ್ಕೆ ಹೋಗಿ ಬರಲು ಕಳುಹಿಸಿಬಿಟ್ಟರು. ಸಂತೋಷದಿಂದ ಬರುತ್ತಿರಬೇಕಾದರೆ ಇಲ್ಲಿಯೇ ದಂಪತಿಗಳಿಗೆ ಹುಬ್ಬಳ್ಳಿಗೆ ತಲುಪಲು ಅವರು ಗೋವಾದ ಮೇಲೆ ಬರುತ್ತಿದ್ದರು. ಗೋವಾಕ್ಕೆ ಅಲ್ಲಿ ಇಳಿದು ಮತ್ತೊಂದು ಬರುತ್ತ ಅಲ್ಲಿ ಹಡಗಿನಲ್ಲಿ ಬಂದು ಬರುತ್ತಿದ್ದರು. ಅವರ ಹಳ್ಳಿಯಿಂದ ಡೋಣಿಯಲ್ಲಿ ಕುಳಿತುಕೊಂಡು ಬಂದು ದೊಡ್ಡ ಹಡಗಿನಲ್ಲಿ ಹತ್ತಿಕೊಂಡು ಬರಬೇಕಾಗಿದ್ದಿತು. ಅವರ ಅದು ಡಿಕ್ಕಿ ಒಂದಕ್ಕೊಂದು ಹಡಗು ಡಿಕ್ಕಿಯಾಗಿ ದೊಡ್ಡ ಶಬ್ದದೊಂದಿಗೆ ಮುಳುಗಡೆಯಾಗುತ್ತಿತ್ತು. ಬೇರೆ ಹಡಗಿನಲ್ಲಿ ಎಲ್ಲರೂ ನಾ ಮುಂದು ತಾ ಮುಂದು ಎಂದು ಹತ್ತಿ ಹೋಗಿಬಿಟ್ಟರೆ ಲಕ್ಷ್ಮೀಬಾಯಿ ಒಬ್ಬಳೇ ಅಲ್ಲಿ ಉಳಿದುಕೊಂಡಿದ್ದಳು. ಆಗ ಇದ್ದಕ್ಕಿದ್ದಂತೆ ಒಬ್ಬ ಚಿಕ್ಕ ದೋಣಿಯವನು ಬಂದು ಆ ಮಹಿಳೆಯನ್ನು ಹತ್ತಿಸಿಕೊಂಡು ಮುಂದೆ ಬರುವಂತಹ ದೊಡ್ಡ ಹಡಗಿನಲ್ಲಿ ಅವಳನ್ನು ಹತ್ತಿಸಿ ಕಳಿಸಿದನು. ಅಂಥ ಒಂದು ಸಂದರ್ಭದಲ್ಲಿ ಗೋವಾಕ್ಕೆ ಇಳಿದು ಮತ್ತೆ ಹುಬ್ಬಳ್ಳಿಗೆ ಬರುವಂಥ ಒಂದು ದಾರಿಯನ್ನು ಕ್ರಮಿಸಿ ಅಂತೂ ಶ್ರೀ ಲಕ್ಷ್ಮೀಬಾಯಿಯವರು ಇಲ್ಲಿ hubballi ಗೆ ಬಂದು ತಲುಪುತ್ತಾರೆ. ಗಂಡನಾದ ಶ್ರೀಧರನನ್ನು ಗದ್ದಲದಲ್ಲಿ ಹೆಂಡತಿ ಮಗು ಬಿಟ್ಟು ಮೊದಲೇ ಬಂದು ಹಡಗಿನಲ್ಲಿ ಕುಳಿತಿದ್ದರು. ಶ್ರೀಧರನು ಹೆಂಡತಿ ಎಲ್ಲಿ ಹೋದಳು, ನೀರಿನಲ್ಲಿ ಮುಳುಗಿಕೊಂಡು ಹೋದಳೆ ಎಂದು ವಿಚಾರಿಸುತ್ತಿರುವಾಗ ಲಕ್ಷ್ಮೀಬಾಯಿಯು ಆ ದೋಣಿಯ ಇವನ ಸಹಾಯದಿಂದ ಬಂದು ಸೇರಿಕೊಂಡು hubballi ಗೆ ಬಂದಾಗ ಲಕ್ಷ್ಮೀಬಾಯಿಗೆ ಅತಿ ಸಂತೋಷವಾಯಿತು, ದಂಪತಿಗಳಿಗೆ ಅತಿ ಸಂತೋಷವಾಗಿತ್ತು. ಹೀಗೆ ಸದ್ಗುರುಗಳು ಬಂದು ಅವರನ್ನು ಹೇಗೆ ಕಾಪಾಡಿದರು, ದೋಣಿಯವನು ಹೇಗೆ ಬಂದನು, ಅವನ ಸಹಾಯ ಹೇಗೆ ಸಿಕ್ಕಿತು ಎಂಬುದು ಅವರ ವಿಚಾರವಾಗಿತ್ತು. ಅದನ್ನು ಸದ್ಗುರುಗಳನ್ನು ನೆನೆಸಿಕೊಂಡಾಗ ಆದಂಥ ಒಂದು ಸನ್ನಿವೇಶ, ಆ ಕಥೆಯನ್ನು ಕೇಳಿದ ಶ್ರೀ ಸದ್ಗುರುಗಳು ಇವರಿಬ್ಬರೂ ದಂಪತಿಗಳಿಗೆ ಶುಭ ಆಶೀರ್ವಾದ ಮಾಡಿದರು. ಕೈಯಲ್ಲಿ ಮಗು ಇತ್ತು, ಮಗುವಿಗೂ ಶುಭ ಆಶೀರ್ವಾದ ಮಾಡಿದರು. ಮತ್ತು ನಾವು ಇಲ್ಲಿಯೇ ಇರಬೇಕು, ನಾನು hubballi ಯವಳು, ಇಲ್ಲಿಂದ ಬಿಟ್ಟು ಹೋಗಲಿಕ್ಕೆ ಮನಸ್ಸಿಲ್ಲ, ಗಂಡನ ಮನೆಯಲ್ಲಿ ಇರ ಸಾಧ್ಯವಿಲ್ಲ ಎಂದಳು. ಆಗ ಸದ್ಗುರು ಶ್ರೀ ಸಿದ್ಧಾರೂಢ ಸ್ವಾಮಿಗಳು ಆ ಶ್ರೀಧರ ಮತ್ತು ಲಕ್ಷ್ಮೀಬಾಯಿ ಎಂಬ ದಂಪತಿಗಳಿಗೆ ಸರಿಯಾಗಿ ಬುದ್ಧಿ ಹೇಳಿ, ಒಂದೇ ಒಂದು ಶಿವನಾಮ ಜಪದಿಂದ ನಿಮ್ಮ ಬಾಳು ಬೆಳಗುತ್ತದೆ, ನಿಮ್ಮ ಸಂಸಾರದಲ್ಲಿ ದುಃಖಗಳು ಮಾಯವಾಗುತ್ತದೆ, ಧೈರ್ಯವಾಗಿರಿ, ಸದ್ಗುರುಗಳಲ್ಲಿ ಭಕ್ತಿ ಇರಲಿ, ಸದ್ಗುರುವಿನ ಭಕ್ತಿಯಿಂದ ಏನೆಲ್ಲವೂ ಆಗುತ್ತದೆ, ಶಿವನಾಮ ಜಪ ಮಾಡುತ್ತಾ ನೀವು ಕಾಲ ಕಳೆಯಿರಿ, ಒಳ್ಳೆಯರಾಗಿ ಬಾಳಿರಿ ಎಂದು ಆಶೀರ್ವದಿಸಿ ಮತ್ತೆ ಅವರನ್ನು ತಮ್ಮ ಊರಿಗೆ ವಾಪಸ್ ಕಳಿಸುತ್ತಾರೆ. ಹೀಗೆ ಸಾಗುತ್ತಿರಲು ಸದ್ಗುರು ಸಿದ್ಧಾರೂಢರ ಮಹತ್ವವು, ಅವರ ಈ ಪುಣ್ಯ ಕಾರ್ಯಗಳು ನಡೆಯುತ್ತಲೇ ಇತ್ತು. ಮತ್ತೊಂದು ಕಥೆ ಹೇಳಬೇಕೆಂದರೆ ಉಗರಗುಳ್ಳ ಗ್ರಾಮ, ಬೆಳಗಾವಿ ಜಿಲ್ಲೆಯ ಸವದತ್ತಿಯ ಹತ್ತಿರ ಇರುವಂಥ ಉಗರಗುಳ್ಳ, ಯಲ್ಲಮ್ಮನ ಗುಡ್ಡದ ಹತ್ತಿರ ಇರುವಂಥ ಉಗರಗುಳ್ಳ ಗ್ರಾಮದ ನಿರ್ವಾಣಪ್ಪ ಎಂಬ ಭಕ್ತನು ಚಿಕ್ಕಂದಿನಿಂದಲೂ ವೈರಾಗ್ಯ ಮೂರ್ತಿಯಾಗಿದ್ದುಕೊಂಡಿದ್ದವನು. ಚಿಕ್ಕ ವಯಸ್ಸಿನಲ್ಲಿಯೂ ಸಹಿತ ಅವನು ಸ್ವಾರ್ಥಿಯಾಗದೆ ವೈರಾಗ್ಯ ಮೂರ್ತಿ ಎನಿಸಿಕೊಂಡಿದ್ದವನು. ಅಂಥ ಒಂದು ಸಾತ್ವಿಕನಾದವನ ನಿರ್ವಾಣಪ್ಪನ ಮನಸ್ಸಿಗೆ ಸಮಾಧಾನ ಸಿಗಲಿಲ್ಲ. ಆವಾಗ ಏನಾದರೂ ಮಾಡಿ ಗುರುಕೃಪೆಯನ್ನು ಸಿಕ್ ಗುರುಕೃಪೆ ಸಿಕ್ಕರೆ ನಾನು ನನ್ನ ಮನಸ್ಸಿಗೆ ಸಮಾಧಾನವಾಗುತ್ತದೆ ಎಂದು ತಿಳಿದುಕೊಂಡು ಬಿಟ್ಟನು. ಹಾಗೆ ಗುರುಕೃಪೆಗಾಗಿ ಹಂಬಲಿಸಿ hubballi ಯ ಸದ್ಗುರುಗಳ ಆಶ್ರಮಕ್ಕೆ ಬಂದು ನೆಲೆಸುತ್ತಾನೆ. ಶ್ರೀ ಸದ್ಗುರುಗಳಲ್ಲಿ ಶರಣಾಗಿ ಅನೇಕ ತತ್ವಗಳ ಬಗ್ಗೆ, ಅನೇಕ ವಿಚಾರಗಳ ಬಗ್ಗೆ, ವಿಷಯಗಳ ಬಗ್ಗೆ ಅವನು ಅಲ್ಲಿ ಸತತವಾಗಿ ಸದ್ಗುರುಗಳೊಂದಿಗೆ ಚರ್ಚಿಸುತ್ತಾ ಅವರ ಹತ್ತಿರವಾಗುತ್ತಾನೆ. ಇಂಥ ಅನೇಕ ದಿನದ ಅನೇಕ ವರ್ಷಗಳ ಫಲ ಎಂಬಂತೆ ಅವನು ಜ್ಞಾನ ಶ್ರೀಮಂತನಾಗುತ್ತಾನೆ ಮತ್ತು ಮನಸ್ಸು, ಆತ್ಮ, ದೇಹ, ಜೀವತ್ವ ಮನಸ್ಸು, ಆತ್ಮ, ದೇಹ, ಜೀವ, ಈ ತತ್ವ, ಜೀವತತ್ವ ಮುಂತಾದ ವಿಷಯಗಳನ್ನು ಸದ್ಗುರುಗಳಲ್ಲಿ ಸವಿಸ್ತಾರವಾಗಿ ಚರ್ಚಿಸಲು ಶಕ್ತನಾಗುತ್ತಾನೆ. ಅಂಥ ಒಂದು ಸದ್ಗುರು ಶ್ರೀಗಳವರ ಸಮೀಪ ಇಂಥ ಒಂದು ವಿಚಾರಗಳನ್ನು ಚರ್ಚಿಸಲು ಅವನು ಆ ಆಶ್ರಯ ಪಡೆದಿದ್ದೇ, ಸ್ಥಾನ ಪಡೆದಿದ್ದೇ ಒಂದು ದೊಡ್ಡ ಪವಾಡವೆನ್ನಬಹುದು. ಅನೇಕ ಪ್ರಶ್ನೆಗಳನ್ನು ತನಗೆ ತಿಳಿಯಲಾರದ್ದರ ಬಗ್ಗೆ ಸದ್ಗುರುಗಳಿಗೆ ಪ್ರಶ್ನೆಗಳ ಮೇಲೆ ಪ್ರಶ್ನೆಗಳನ್ನು ಕೇಳುತ್ತಿದ್ದನು. ಅದಕ್ಕೆ ಉತ್ತರವನ್ನು ಪಡೆದೇ ತೀರುತ್ತಿದ್ದನು. ಎಲ್ಲವಕ್ಕೂ ಉತ್ತರ ಬರುತ್ತಿತ್ತು. ಹೀಗಾಗಿ ದೊಡ್ಡ ಜ್ಞಾನಿಯಾದನು. ಗುರುಕೃಪೆಯಿಂದಲೇ ಆತ್ಮಜ್ಞಾನ, ಬ್ರಹ್ಮಜ್ಞಾನ ಪ್ರಾಪ್ತಿಯಾಗುತ್ತದೆ ಎಂದನು. ದೇಹ, ದೇಹದಿಂದ ವಿಕಾರ, ವಿಕಾರದಿಂದ ವಿಚಾರ, ವಿಚಾರದಿಂದ ವಿಷಯ, ಹೀಗೆ ಈ ಅನೇಕ ವಿಷಯ ವಾಸನೆಗಳಿಂದ ಪೂರ್ಣ ಪರಿಹಾರ ಆದ ಮೇಲೆ ಜೀವನ ಬಂಧನ ನಾಶವಾಗುತ್ತದೆ. ಜೀವನದ ಬಂಧನ ನಾಶವಾಗುತ್ತದೆ ಎಂದು ತಿಳಿದುಕೊಳ್ಳುತ್ತಾರೆ. ಮುಂದೆ ಮತ್ತೊಂದು ಚರ್ಚೆ ಅತೀ ಆಸಕ್ತಿದಾಯಕವಾಗಿತ್ತು. ಸದ್ಗುರುಗಳು ಪ್ರತಿ ಸಾರಿಯೂ ಹೀಗೆ ಹೇಳಿದರು, ಒಂದು ಕ್ಷಣವಾದರೂ ಧ್ಯಾನವನ್ನು ಬಿಡಬಾರದು. ದೃಢ ಅಭ್ಯಾಸ ನಡೆಸುವಾಗ ತಾನು ನಿತ್ಯ ಆತ್ಮನೇ ಎಂಬುದು ಕಾಣಿಸುತ್ತದೆ. ಮಧ್ಯ ಮಧ್ಯದಲ್ಲಿ ಇಂದ್ರಿಯ ನಿಗ್ರಹಗಳಿಂದ ತಾನು ದೇಹದಿಂದ ದೂರವಾಗಿರುತ್ತೇನೆಂದು ತಿಳಿದುಕೊಳ್ಳಬೇಕು. ಸಾಕಷ್ಟು ದಿನ ಸಾಕಷ್ಟು ಪರಿಶ್ರಮದ ನಂತರ, ಎಲ್ಲ ಇಂದ್ರಿಯ ನಿಗ್ರಹಗಳ ನಂತರ ತಾನು ದೇಹ ಎಂದು ಭಾಸವಾಗದೆ ವಸ್ತುಗಳೆಲ್ಲ ಸತ್ಯವಲ್ಲ ಎಂದು ಅನಿಸುತ್ತದೆ. ಹೀಗೆ ಅಭ್ಯಾಸ ಮಾಡಬೇಕಾಗುತ್ತದೆ. ಈ ಅಭ್ಯಾಸ ಮಾಡಿ ಸೋಹಂಭಾವವನ್ನು ಜೀವ ಪ್ರಾಣ ಮಾಡಿ ಸರ್ವತ್ರದಲ್ಲಿ ಅಪರೋಕ್ಷವಾಗುವನು. ಸೋಹಂಭಾವವನ್ನು ಜೀವ ಪ್ರಾಣ ಮಾಡಿ ಸರ್ವತ್ರದಲ್ಲಿ ಅಪರೋಕ್ಷವಾಗುವನು. ಮನಸ್ಸು, ಬುದ್ಧಿ, ದೇಹ, ನಾನು, ತಾನು, ದೇಹ ಬೇರೆ, ತಾನು ಬೇರೆ ಮುಂತಾದ ಅನೇಕ ವಿಚಾರಗಳ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ಪಡೆದುಕೊಂಡು, ಪ್ರಶ್ನೆ ಕೇಳಿ ಉತ್ತರವನ್ನು ಪಡೆದುಕೊಂಡು, ಅನೇಕ ಸಂದರ್ಭಗಳನ್ನು ಚರ್ಚೆ ಮಾಡಿ ಜ್ಞಾನಿಯಾಗಿ ಹೊರಹೊಮ್ಮುತ್ತಾನೆ. ಹೀಗೆ ಮುಂತಾದ ಸ್ಪಷ್ಟೀಕರಣಗಳೊಂದಿಗೆ ವಿಷಯ ಆಧಾರಿತವಾಗಿ ಸದ್ಗುರು ಶ್ರೀಗಳವರು ಎಲ್ಲವನ್ನು ವಿಚಾರ ವಿಸ್ತರಿಸುತ್ತಾರೆ, ವಿವರಿಸುತ್ತಾರೆ. ಇವರೊಂದಿಗೆ ಅಕ್ಕಪಕ್ಕದ ಅನೇಕ ಶಿಷ್ಯಂದಿರು ಎಲ್ಲ.